ಆಕಾಶವಾಣಿ. Karunalu baa belake ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಇದೊಂದು ಅತ್ಯಂತ ಸುಂದರವಾದಂಥ ಕಥೆ, ಪ್ರಾಚೀನ ಕಥೆ. ಒಂದು ವನಪ್ರದೇಶ, ಅಲ್ಲಿ ಋಷಿಗಳಿದ್ದಾರೆ, ಅವರ ಹೆಸರು ವರುಣ ಅಂತ. ನದಿ ದಂಡೆ ಮೇಲೆ ಅವರ ಆಶ್ರಮ. ಅವ್ರ ಕಡೆಯಿಂದ ಜ್ಞಾನ ಪಡಿಬೇಕು ಅಂತ ದೂರ ದೂರದಿಂದ ರಾಜರು, ರಾಜಕುಮಾರರು, ಬೇಕಾದಷ್ಟು ಜನ, ಸಹಸ್ರಾರು ಜನ ಬಂದಿದ್ದಾರೆ. ಬೆಳಗ್ಗೆಯಿಂದ ರಾತ್ರಿ ತನಕ ಹೋಮ ಹವನ ಮಂತ್ರಪಠಣ ಉಪನ್ಯಾಸ ನಡೆದೇ ಇರ್ತಿತ್ತು. ಋಷಿಗಳಿಗೆ ಒಬ್ಬ ಮಗ, ಒಬ್ಬನೇ ಮಗ, ಅವನ ಹೆಸರು ಭೃಗು ಅಂತ. ಅವನು ಕಲಿಯೋಕೆ ಹೋಗಲಿಲ್ಲ ಮನುಷ್ಯ. ತಾಯಿಗೆ ಸಂಕಟ ಆಯಿತು, ಎಲ್ಲೆಲ್ಲಿಂದ ಬಂದು ವಿದ್ಯಾರ್ಥಿಗಳು ಕಲ್ತು ಹೋಗ್ತಾರೆ, ನೀನು ಕಲಿಬಾರ್ದೇನೋ ಅಂತ ಕೇಳಿದರು. ಈ ಭೃಗು ನೋಡಿದಾನೆ, ಇಷ್ಟೊಂದು ಜನ ಇದ್ದಾರೆ, ವಿದ್ಯಾರ್ಥಿಗಳು ಕಲಿತಾ ಇದ್ದಾರೆ, ಹತ್ತತ್ತು ವರ್ಷದಿಂದ ಕಲಿತಾ ಇದ್ದಾರೆ. ನೋಡ್ದ ಅವನು, ಅವರೆಲ್ಲ ಮಾತಾಡ್ತಿದ್ರಲ್ಲ, ಇದು ಅಧ್ಯಾತ್ಮದ ಆಶ್ರಮ ಆದ್ದರಿಂದ ಮಾತಾಡ್ತಿದ್ರು, ಜೀವನದ ಪರಮಗುರಿ ಬ್ರಹ್ಮಜ್ಞಾನ ಅಂತೆಲ್ಲ ಮಾತಾಡೋದು ಕೇಳಿದ್ದ. ಇವನು ಸೀದಾ ತಂದೆ ಕಡೆ ಬಂದ, ಹೇಳ್ದ, ಅಪ್ಪ ಈ ವರ್ಷಾನ್ಗಟ್ಲೆ ಬಂದು ಕೂತ್ಕೊಂಡು ಕಲಿತಾರೆ ಇವರು, ಇದು ನನಗೆ ಬೇಕಾಗಿಲ್ಲ, ಇಷ್ಟು ದೂರ ಶಿಕ್ಷಣ ಬೇಕಾಗಿಲ್ಲ, ನೇರವಾಗಿ ನನಗೆ ಬ್ರಹ್ಮಜ್ಞಾನ ಕೊಟ್ಬಿಡಿ ಅಂದ. ತಂದೆ ನಕ್ರು, ಆಯ್ತು ಮಗು ಹಾಗೆ ಆಗಲಿ, ಆದರೆ ಬ್ರಹ್ಮ ನೀನೇ ಹುಡ್ಕೊಳ್ಬೇಕಪ್ಪ. ಬ್ರಹ್ಮದ ಎರಡು ಗುಣ ಹೇಳ್ಬಿಡ್ತೇನೆ, ಅದು ಸಿಕ್ಕರೆ ನಿನಗೆ ಬ್ರಹ್ಮ ಸಿಕ್ಕ ಹಾಗೆ. ಮೊದಲನೇ ಗುಣ ಏನಪ್ಪ ಅಂದರೆ, ಬ್ರಹ್ಮಜ್ಞಾನ ನಿನಗೆ ಸಿಕ್ಕರೆ ತುಂಬ ಸಂತೋಷ ಆಗತ್ತೆ. ಎರಡನೇದು, ಆ ಬ್ರಹ್ಮಕ್ಕೆ ಸಾವಿಲ್ಲ, ನೀನೇ ಹುಡ್ಕೋ ಅಂದರು. ಹುಡುಗ ಬಂದ ಮನೆಗೆ, ಇಷ್ಟು ಸುಲಭನೇ, ಇಷ್ಟಕ್ಕೋಸ್ಕರ ಹತ್ತತ್ತು ವರ್ಷ ಹನ್ನೆರಡು ವರ್ಷ ಕೂತಿದ್ದಾರೆ ದಡ್ರಿ ಇವರೆಲ್ಲ. ಮನೆಗೆ ಬಂದ, ಬ್ರಹ್ಮಾದ್ರಿ ಯಾವುದು? ಒಂದು ಸಂತೋಷ ಕೊಡುತ್ತೆ, ಎರಡನೇ ಸಾವಿಲ್ಲ, ಅಷ್ಟೇ ತಾನೇ. ಮನೆಗೆ ಬಂದ ಅಮ್ಮನಿಗೆ ಹೇಳ್ದ, ಅಮ್ಮ ದಿನಕ್ಕೆ ಎರಡು ಬಾರಿ ಊಟ ಮಾಡ್ತಿದ್ದೆಲ್ಲ, ಈಗ ಮೂರು ಬಾರಿ ಊಟ ಮಾಡ್ತೀನಿ, ಅಡುಗೆ ಜಾಸ್ತಿ ಮಾಡು ಅಂದ. ಯಾಕೋ ಅಂದ್ಲು, ಇದು ಬ್ರಹ್ಮಜ್ಞಾನ. ಇದೆಂತ ಬ್ರಹ್ಮಜ್ಞಾನೋ ಅಂದ್ಲಕ್ಕೆ, ನೋಡು ನಾನು ಪಡ್ಕೊಂಡಿದ್ದೀನಿ ಅಂದ. ಒಂದು ವಾರಗಟ್ಲೆ ಅಮ್ಮ ನೋಡ್ತಾ ಇದ್ಲು, ಮೂರು ಮೂರು ಸಲ ಊಟ ಮಾಡ್ತಾನೆ, ದೇಹ ಗಟ್ಟಿ ಆಗ್ತಾ ಇದೆ, ದೊಡ್ಡವನಾಗ್ತಿದ್ದಾನೆ. ಒಂದು ಹದಿನೈದು ಇಪ್ಪತ್ತು ದಿವಸ ಆಗಿರಬೇಕು. ಒಂದು ದಿವಸ ಹುಡುಗ ವಿಚಾರ ಮಾಡಿದ, ಹೌದು ಊಟ ಮಾಡಿದಾಗ ಸಂತೋಷ ಏನೋ ಆಗತ್ತೆ, ಆದರೆ ನಿನ್ನೆ ಮಾಡಿದ ಊಟ ರಾತ್ರಿ ಮಾಡಿದ್ದು ಬೆಳಗ್ಗೆ ಕರಗಿ ಹೋಗಿರುತ್ತೆ, ಬೆಳಗ್ಗೆ ಊಟ ಮಾಡಿ ಸಾಯಂಕಾಲ ಕರಗಿ ಹೋಗುತ್ತೆ. ಅಂದರೆ ನಾವು ಊಟ ಮಾಡಿದಂಥ ಅನ್ನಕ್ಕೆ ಸಾವಿದೆ ಅಂತ ಆಯ್ತಲ್ಲ. ನಮ್ಮ ತಂದೆ ಏನು ಹೇಳಿದ್ರು? ಎರಡು ಗುಣ ಹೇಳಿದರು. ಒಂದು, ಬ್ರಹ್ಮ ಸಿಕ್ಕಾಗ ಸಂತೋಷ ಆಗುತ್ತೆ, ಹೌದು ಊಟ ಮಾಡಿದ್ರೆ ಸಂತೋಷ ಆಗುತ್ತೆ ನನಗೆ, ಆದರೆ ಸಾವಿಲ್ಲ ಅಂದ್ರಲ್ಲ, ಈ ಅನ್ನಕ್ಕೆ ಸಾವಿದೆಯಲ್ಲ ಹಾಗಾದರೆ. ಅಪ್ಪನ ಕಡೆ ಮತ್ತೆ ಹೋದ, ಅಪ್ಪ ಅನ್ನಕ್ಕೆ ಸಾವಿದೆ, ಅದು ಬ್ರಹ್ಮ ಇರ್ಲಿಕ್ಕಿಲ್ವಾ ಅಂತ ಕೇಳ್ದ. ತಂದೆ ಹೇಳ್ದ, ಕರೆಕ್ಟಪ್ಪ ನಿಂದು, ಹುಡುಕಿದ್ ಕರೆಕ್ಟಾಗಿ, ಇನ್ನೂ ಹುಡುಕ್ ನೀನು, ನೀನೇ ಹುಡುಕೋ, ಇವೆರಡೇ ಗುಣ ಅಂದ. ಭೃಗು ಬಂದ, ವ್ಯಾಯಾಮ ಮಾಡೋಕೆ ಶುರು ಮಾಡಿದ. ಒಂದು ತಾಮ್ರದ ಪಟ್ಟೆ ತೊಗೊಂಡ, ಉಜ್ಜಿದ, ಚೆನ್ನಾಗಿ ಉಜ್ಜಿ ಕನ್ನಡಿ ಥರ ಮಾಡ್ಕೊಂಡ. ವ್ಯಾಯಾಮ ಮಾಡೋದು, ದೇಹ ನೋಡ್ಕೊಳ್ಳೋದು, ವ್ಯಾಯಾಮ ಮಾಡೋದು, ದೇಹ ನೋಡ್ಕೊಳ್ಳೋದು. ಒಂದು ದಿವಸ ತಾಯಿ ಕೇಳಿದ್ಲು, ಏನು ಮಾಡ್ತಿದ್ಯೋ ಅಂತ ಕೇಳಿದ್ಲು. ಇದೇ ಬ್ರಹ್ಮ ಅಂತ ಹೇಳ್ದ.
ನನಗೆ ಗೊತ್ತಾಯ್ತು ಅನ್ನ ಬ್ರಹ್ಮ ಅಲ್ಲ ಅಂಥೇಳಿ. ಪ್ರಾಣ ಇದೆಯಲ್ಲ, ಶರೀರ, ಇದು ಬ್ರಹ್ಮ. ಬಲಿಷ್ಠ ದೇಹ ನನಗೆ ಸಂತೋಷ ಕೊಡ್ತದೆ, ಇದಕ್ಕೆ ಸಾವಿಲ್ಲ ಅಲ್ವೇ ಅಂದು. ತಾಯಿನ ಕೇಳಿದ್ಲು, ಮಗು ನಿಮ್ಮ ತಂದೆ ನೋಡಿದೀಯಾ, ಹೇಗಿದ್ದಾರೆ? ಹೇಗಿದ್ದಾರೆ ಅಂದರೆ ವಯಸ್ಸಾಗಿದೆ, ಗಡ್ಡ ಎಲ್ಲ ಬೆಳಗಾಗಿದೆ, ಮುಖದಲ್ಲಿ ನೀರಿಗೆ ಬಂದಿದೆ, ಮೈ ಮೇಲೆ ಸುಕ್ಕು ಬಂದಿದೆ. ಆಕೆ ಹೇಳಿದ್ಲು, ನಿನ್ನ ವಯಸ್ಸಿಗೆ ನಿನ್ನ ತಂದೆ ನಿನಕ್ಕಿಂತ ಚೆನ್ನಾಗಿದ್ರಯ್ಯ ಅಂದರೆ ನನಗೂ ಹಾಗೆ ಆಗತ್ತ ಒಂದು ದಿವಸ. ಹೌದು ಅಂದ್ಲಾಕೆ. ಒಂದು ದಿವಸ ದೇಹ ಕುಗ್ತದೆ, ಒಂದು ದಿವಸ ಬಿದ್ದು ಹೋಗ್ತದೆ. ಹಾಗಾದ್ರೆ ಪ್ರಾಣನೂ ಬ್ರಹ್ಮ ಅಲ್ಲ ಅಂದಂಗಾಯ್ತಲ್ಲ. ಮತ್ತೆ ಹೋದ ತಂದೆ ಕಡೆಗೆ, ನೀನೇ ಹುಡುಕು ಅಂದ್ರು ಅವರು. ಎರಡೇ ಗುಣ, ಬ್ರಹ್ಮ ಸಂತೋಷ ಕೊಡುತ್ತೆ, ಬ್ರಹ್ಮಕ್ಕೆ ಸಾವಿಲ್ಲ. ವಿಚಾರ ಮಾಡಿದ, ನನ್ನ ಮನಸ್ಸು, ಮನಸ್ಸಿಗೆ ಸಾವಿಲ್ಲ, ಅದೇ ಬ್ರಹ್ಮ. ಹುಡ್ಕೋಕ್ ಶುರು ಮಾಡಿದ. ಅವನಿಗನಿಸ್ತು ಮನಸ್ಸಿಗೆ ಮಿತಿ ಇದೆ, ಮೇಲಿನ ಮೇಲೆ ಮನಸ್ಸು ಬದಲಾಯಿಸುತ್ತೆ. ಅಯ್ಯೋ ಕತಿಯ, ನಿನ್ನೆ ಬಂದ ವಿಚಾರ ಇವತ್ತಿರಲ್ಲ, ಹಾಗಾದ್ರೆ ಮನಸ್ಸು ಬ್ರಹ್ಮ ಅಲ್ಲ. ಮತ್ತೆ ಹೋದ, ಜ್ಞಾನ ಹುಡುಕಿದ, ಸುತ್ತಮುತ್ತಲು ಪರ್ವತಗಳಿಗೆ ಹೋದ, ಅಲ್ಲಿರೋ ಗಿಡ ಮರಗಳನ್ನು ತಿಳ್ಕೊಂಬಂದ. ಹನ್ನೆರಡು ವರ್ಷ ಹೋದ. ಬಂದು ಅಪ್ಪನ ಮುಂದೆ ಕೂತ್ಕೊಂಡ, ಅಪ್ಪ ನನಗೆ ಜ್ಞಾನ ಸಿಕ್ತೀಗ, ಯಾಕಂದರೆ ನನಗೇನು ಜ್ಞಾನ ಸಿಕ್ಕಿದೆಯೋ ವಿಶೇಷ ಜ್ಞಾನ ವಿಜ್ಞಾನ, ಇದು ಶಾಶ್ವತ, ಅದಕ್ಕೆ ಸಾವಿಲ್ಲ ಅಂದ. ಅಪ್ಪ ಮೊದಲನೇ ಬಾರಿ ಕೂಡ್ಸ್ಕೊಂಡು ಹೇಳಿದರು, ಅಯ್ಯ ನೀನು ತಿಳ್ಕೊಂಡಿರೋದು ಒಂದೆರಡು ಪರ್ವತಗಳ ಬಗ್ಗೆ, ಅಸಾಧ್ಯವಾದಂಥ ದೊಡ್ಡದಾಗಿರುವ ಪ್ರಪಂಚದಲ್ಲಿ ನೀನು ಗೊತ್ತು ಮಾಡ್ಕೊಂಡಿರೋದು ಸೂಜಿ ಮೊನೆಯಷ್ಟು ಕೂಡ ಅಲ್ಲ, ಪೂರ್ತಿ ತಿಳ್ಕೊಳ್ತೀಯ ಹಾಗಪ್ಪ ನೀನು ಅಂದ. ಮಗನಿಗೆ ಆಗಾಗಲೇ ಬೌದ್ಧಿಕ ಬೆಳವಣಿಗೆ ಆಗಿದೆ, ಅವನಿಗೆ ಅರ್ಥ ಆಯಿತು, ಅನ್ನ ಬ್ರಹ್ಮ ಅಲ್ಲ, ಪ್ರಾಣ ಬ್ರಹ್ಮ ಅಲ್ಲ, ಮನಸ್ಸು ಬ್ರಹ್ಮ ಅಲ್ಲ, ವಿಜ್ಞಾನ ಬ್ರಹ್ಮ ಅಲ್ಲ, ಇದ್ರ ಮೀರಿದ್ದೇನೋ ಇದೆ ಅಂದ. ಮನಸ್ಸನ್ನು ಒಳಗೆ ತಿರುಗಿಸ್ಕೊಂಡ, ಅಂತರ್ಮುಖಿಯಾದ, ಶಾಂತನಾದ, ಆನಂದ ಮೈತಳಿತು. ಅದನ್ನೇ ಸಚ್ಚಿತ್ ಆನಂದ ಅನ್ನೋದು ಗ್ರಹಿಸಿದ. ಇದೇ ಬ್ರಹ್ಮದ ಸ್ಥಾನ ಅಂತ ತಿಳ್ಕೊಂಡ. ಇದು ಸ್ವಾಮಿ ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ ದಾಟಿ ಆನಂದಮಯ ಕೋಶವನ್ನು ತಲುಪಿದಾಗ ಮಾತ್ರ ಜ್ಞಾನಿ ಆಗ್ತಾನೆ ಅನ್ನುವಂಥ ಭೃಗುವಿನ ಕಥೆ ಇದೆಯಲ್ಲ, ಇದು ಇಡೀ ತೈತ್ರಿಯ ಉಪನಿಷತ್ತಿನ ಸಾರ. ಇದು ನಮಗೊಂದು ಪಾಠ ಇದೆ ಇಲ್ಲಿ. ನಮ್ಮ ಬದುಕು ಬರೀ ಊಟ, ವಸತಿ, ಭದ್ರತೆಗೆ ಮಾತ್ರ ಅಲ್ಲ, ಅದನ್ನು ಹಂತ ಹಂತವಾಗಿ ಮೇಲೇರಿಸಿ ಆನಂದ ಪಡೆದಾಗಲೇ ಜೀವನಕ್ಕೆ ಆದರ್ಶ, ಗುರಿ ಸಿಗುವಂಥದ್ದು. ಸ್ನೇಹಿತರೆ, ಇದೇ ಮನುಷ್ಯನ ಆಧ್ಯಾತ್ಮಿಕ ಜೀವನದ ಆಧ್ಯಾತ್ಮಿಕ ವಿಕಾಸದ ನಕ್ಷೆ ಇದು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ P E S Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.